ನಮಸ್ತೆ, ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ವಿಶೇಷವಾಗಿದೆ. ಇದೇನು ಅಂತಂದ್ರೆ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಈಗ ಸುಮಾರು ನಾನು 4 ತಿಂಗಳಿಂದ ಈ ವಿಡಿಯೋ ಮಾಡಿದ್ದೆ ಕ್ರೀಮ್ ಬಗ್ಗೆಲಿ. 2 ಕ್ರೀಮ್ ತೋರಿಸಿದ್ದೆ, day night cream with small cream ಅಂತ. ಡೇ ನೈಟ್ ಕ್ರೀಮು ಇವತ್ತಿಗೆ 530 ಅಂದರೆ 500 ದಾಟಿದೆ. 500 ದಾಟಿರೋದಕ್ಕೋಸ್ಕರ ನಾನು ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ಅದು ಖುಷಿಯಾದ ವಿಚಾರ. ನಾನು ಏನು ಹೇಳಿದೆ, 1000 ಕ್ರೀಮ್ ಏನಾದರೂ ರೀಚ್ ಆದರೆ ನಾನು ನಿಜವಾಗ್ಲೂ ಇವತ್ತು ಏನು 800 ರೂಪಾಯಿ ಕೊಡ್ತಾ ಇದ್ದೀನಿ, ಇನ್ನೂ ಕಡಿಮೆ ಮಾಡ್ತೀನಿ ಅಂತಲೇ ನಾನು ಹೇಳಿದ್ದು. ಯಾಕೆ ಕಡಿಮೆ ಮಾಡ್ತೀನಿ ಅಂದರೆ, ಇದು ಬಂದು ಕ್ವಾಲಿಟಿ ಸೂಪರ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ. ಇದು ಬಂದು ನಿಜ ಹೇಳಬೇಕು ಅಂದರೆ ಯಾವುದೇ ಥರದ್ದು ಸೈಡ್ ಎಫೆಕ್ಟ್ ಬರಲ್ಲ, ಕೆಮಿಕಲ್ ಫ್ರೀನೇ ಇರುತ್ತೆ. ಇದ್ರ ಮೇಲೆ ರಿಜಿಸ್ಟರ್ ನಂಬರ್ ಇರುತ್ತೆ, ವಿತ್ ಇದ್ರಲ್ಲಿ ಏನೇನು ಮ್ಯಾನುಫ್ಯಾಕ್ಚರಿಂಗ್ ಏನೇನು ಮೆಟೀರಿಯಲ್ಸ್ ಹಾಕಿದ್ದಾರೆ, ಇಂಗ್ರೀಡಿಯೆಂಟ್ಸ್ ಏನಿದೆ, ಇಂಗ್ರೀಡಿಯೆಂಟ್ಸ್ ಏನು ಹಾಕಿದ್ದಾರೆ ಅನ್ನೋದೆಲ್ಲ ಡೀಟೇಲ್ಸ್ ಇರುತ್ತೆ. ಸೊ ಹಂಗಾಗಿ ಇದೇ ಕ್ರೀಮನ್ನ ಹಲವಾರು ಹೆಸರುಗಳಿಂದ ಬೇರೆ ಬೇರೆ ಡಬ್ಬಗಳಿಂದ ಸುಮಾರು ಜನ, ನಿನ್ನೆ ಯಾರೋ ಹೇಳಿದ್ರು 4,500, 2,500, 3,500 ಅವ್ರವ್ರ ಏನಿಗೆ ತಕ್ಕಂತೆ ಬಿಲ್ಲಿಂಗ್ ಆಗ್ತಿದೆ ಅಂತ. ಬಟ್ ನನಗೆ ನನ್ನ ಒಂದು ಮೈಂಡಲ್ಲಿ ಇಟ್ಕೊಂಡು ಪ್ರತಿಯೊಬ್ರು ಇದು ಯೂಸ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನನಗೇನು ಕಂಪ್ನಿಯಿಂದ ಬಂದಿರುತ್ತೆ ಅದ್ರ ಮೇಲೆ ಒಂದು 100 ರೂಪೀಸ್ ಇಟ್ಬಿಟ್ಟೆ ನಾನು ಆರಾಮಾಗಿ ಸೇಲ್ ಮಾಡ್ತಾ ಇದ್ದೀನಿ. ಬಟ್ ಅದೇ ತರ ಜನ ಇವತ್ತವರೆಗೂ ತಗೋತಾ ಇದ್ದಾರೆ. ತಗೊಂಡಿರೋರು 4 ತಿಂಗಳಿಂದ ಯೂಸ್ ಮಾಡ್ತಿರೋರು ಒಳ್ಳೊಳ್ಳೆ ರೀಲ್ಸ್ ಹೇಳಿದ್ದಾರೆ, ಅದನ್ನೆಲ್ಲ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ. ಸೊ ಫ್ರೆಂಡ್ಸ್, ಈಗ ಇದ್ರಲ್ಲಿ ಏನಾಗಿದೆ ಅಂದ್ರೆ, ಈಗ ನಾನು ವಿಡಿಯೋ ಮಾಡಿದ್ದೆ, ತೋರಿಸಿದ್ದೆ. ಬಟ್ ಆದ್ರೆ ಈ ಕ್ರೀಮ್ ಬಗ್ಗೆ ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಏನಂತಂದ್ರೆ ಫ್ರೆಂಡ್ಸ್, ಇದರಲ್ಲಿ ಡೇ ನೈಟ್ ಕ್ರೀಮ್ ಅಂತ 2 ಕ್ರೀಮ್ ಕೊಡ್ತೀವಿ. 2 ಕ್ರೀಮಲ್ಲೂ ಕೂಡ ಬೆಳಗ್ಗೆ ಒಂದು ಸಂಜೆ ಒಂದು ಯೂಸ್ ಮಾಡುವಂಥದ್ದು. ಸೊ 2 ಸರ್ತಿನೂ ಯೂಸ್ ಮಾಡಿದ್ರೆ ಇದೇನಾಗುತ್ತೆ ಅಂದ್ರೆ, ಇದು ಬೆಳಗ್ಗೆ ಹೊತ್ತು ನಾವೇನ್ ಬೆಳಗ್ಗೆ ಹೊತ್ತು ಸ್ನಾನ ಮಾಡಿದಾಗ ಮುಖ ತೊಳೆದಾಗ ಬೇರೆ ಕ್ರೀಮ್ ಏನ್ ಹಚ್ತೀವಿ ಅದ್ರ ಬದಲಾಗಿ ಇದೊಂದು ಹಚ್ಚುತ್ತೀವಿ. ಇದು ಬಂದು ಸ್ವಲ್ಪ ಪಿಂಕ್ ಶೇಡ್ ಅಲ್ಲಿ ಇರುತ್ತೆ, ಪಿಂಕ್ ಶೇಡ್ ಅಲ್ಲಿ ಇರುತ್ತೆ, ಲೈಟ್ ಟು ಡಾರ್ಕ್ ಕಲರ್ಸ್ ಬರ್ಬೋದು, ಬಾಕ್ಸಸ್ ಚೇಂಜ್ ಬರ್ಬೋದು, ಬಟ್ ಕ್ರೀಮಲ್ಲಿ ಒಂದೇ ರಿಸಲ್ಟ್ ಇರುತ್ತೆ. ಸೊ ಇದನ್ನ ಹಚ್ಚಿದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮುಖ ಫ್ರೆಶ್ ಆಗಿರುತ್ತೆ, ಗ್ಲೋ ಆಗಿರುತ್ತೆ, ಕಲರ್ ಸ್ವಲ್ಪ ಚೇಂಜಸ್ ಇರುತ್ತೆ. ಹಂಗನ್ಬಿಟ್ಟು 2 ದಿನಕ್ಕೆ ಒಂದ್ ದಿನಕ್ಕೆ ಕಲರ್ ಚೇಂಜ್ ಆಗಲ್ಲ. ಇದು ಬಂದು ಒಂದು ಮಿನಿಮಮ್ ಒಂದು ತಿಂಗಳು ತಗೊಳುತ್ತೆ. ತಗೊಂಡ್ರೆ ಕಣ್ ಸುತ್ತ ಕಪ್ಪು, ಲಿಪ್ ಸುತ್ತ ಕಪ್ಪು, ಪಿಗ್ಮೆಂಟೇಷನ್ನು, ಆಮೇಲೆ ಡೆಡ್ ಸ್ಕಿನ್ನು, ಮಾರಕ ಕಂಟ್ರೋಲು ಎಲ್ಲ ಆಗುತ್ತೆ ಫ್ರೆಂಡ್ಸ್. ಇದು ಮಾತ್ರ ತುಂಬಾ ರಿಸಲ್ಟ್ ಚೆನ್ನಾಗಿದೆ. ಇದು ಬಂದು ನೈಟ್ ಕ್ರೀಮ್ ಅಂತೀವಿ. ಸೋಪ್ ಕೊಡಿದೆ, ಸೋಪ್ ಕೊಡಿದೆ. ಇದು ಬಂದು ನೈಟ್ ಕ್ರೀಮು ಯೆಲ್ಲೋ ಶೇಡಲ್ಲಿ ಇರುತ್ತೆ. ಇದು ಯೆಲ್ಲೋ ಶೇಡಲ್ಲಿ ಬಂದಾಗ ಇದು ನಿಜ ಹೇಳ್ಬೇಕಂದ್ರೆ ಇದು ಮೇನ್ ಇಂಪಾರ್ಟೆಂಟು ಪಿಗ್ಮೆಂಟೇಷನ್ಗೆ, ಪಿಗ್ಮೆಂಟೇಷನ್ನು ವಿತ್ ಕಣ್ ಸುತ್ತ ಕಪ್ಪು ಹಾಕಿ ಲಿಪ್ ಸುತ್ತ ನಿಜವಾಗ್ಲೂ ಒಳ್ಳೆ ವರ್ಕ್ ಮಾಡುತ್ತೆ. ಇದನ್ನ ಹಚ್ಬಿಟ್ಟು ನೀವು ಬೆಳಗ್ಗೆ ರಿಸಲ್ಟ್ ನನಗೆ ಹೇಳಿ ಮುಖ ಹೇಗಿರುತ್ತೆ ಅಂದ್ಬಿಟ್ಟು, ತುಂಬಾ ಚೆನ್ನಾಗಿ ಬರುತ್ತೆ. ಇವೆರಡೂ ಕ್ರೀಮ್ಗೂ ನಮ್ಮ ಕಡೆಯಿಂದ ಒಂದು ಸೋಪು ಸಹ ಫ್ರೀ ಸಿಕ್ತಿರುತ್ತೆ, ಕೇಸರಿ ಸೋಪ್ ಅಂದ್ಬಿಟ್ಟು. ಇವೆರಡರಿಂದ 800 ರೂಪಾಯಿ ತಗೋತೀವಿ. ಬಟ್ ಶಿಪ್ಪಿಂಗು 4 ತಿಂಗಳು ಫ್ರೀ ಶಿಪ್ಪಿಂಗ್ ಕೊಟ್ಟಿದೆ. ಈಗ ಶಿಪ್ಪಿಂಗ್ ಚಾರ್ಜ್ ಆ್ಯಡ್ ಮಾಡಿದೀವಿ. ಯಾಕೆ ಅಂತ ಅಂದ್ರೆ ನಮ್ದು ಪ್ರಾಡಕ್ಟು 10ರಿಂದ 15 ಐಟಮ್ಸ್ ಇರೋದ್ರಿಂದ ಎಲ್ಲರೂ ಬುಕ್ಕಿಂಗ್ ಮಾಡ್ತಾರೆ. ವೇಟಿಂಗ್ ಜಾಸ್ತಿ ಬಂದ್ರಿಂದ 300, 400, 200 ವರೆಗೂ ವೇಟ್ ಬರ್ತಾ ಇರೋದ್ರಿಂದ ಶಿಪ್ಪಿಂಗ್ ಚಾರ್ಜ್ ಆ್ಯಡ್ ಮಾಡಿದ್ದೀವಿ. ಸೊ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ಯಾರ್ಯಾರು ನನ್ನ ಚಾನೆಲ್ ನೋಡಿಲ್ಲ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕ್ರೀಮ್ ತಗೊಳ್ಳಿ ಅಂತ ಹೇಳ್ತೀನಿ. ಯಾಕಂದ್ರೆ ರೀಸನಬಲ್ ರೇಟ್ ಇದೆ, ಆಮೇಲೆ ವರ್ತ್ ಆಗಿದೆ, ಕ್ವಾಲಿಟಿ ಇದೆ, ಕ್ವಾಂಟಿಟಿನೂ ಒಂದ್ ಮಂತ್ಗೆ ಏನ್ ಬರುತ್ತೋ ಬರುತ್ತೆ. ಬಟ್ ಆದ್ರೆ ನಿಜವಾಗ್ಲೂ ಹೇಳ್ತಾ ಇದೀನಿ, ಇದೇ ಕ್ರೀಮಲ್ಲಿ ತುಂಬಾ ಜನ ಮೋಸ ಹೋಗ್ತಿದ್ದೀರಾ. ಯಾಕೆ ಅಂದ್ರೆ ಇದೇ ಕ್ರೀಮು ಡಬ್ಬನ ತುಂಬಾ ಚೇಂಜಸ್ ಮಾಡ್ಕೊಂಡು ನಾನು ಯೂಟ್ಯೂಬ್ ಮಾಡಿದ್ಮೇಲೆನೆ 4,500 ಕೇಳಿದೀನಿ, 3,500 ಕೇಳಿದೀನಿ, 2,500 ಕೇಳಿದೀನಿ, 1,200 ಕೇಳಿದೀನಿ, 1,500 ಕೇಳಿದೀನಿ. ಅವ್ರನ್ನೆಲ್ಲ ಅವಾಯ್ಡ್ ಮಾಡಿದೀನಿ ಅನ್ನೋ ಒಂದು ಖುಷಿ ನನಗಿದೆ. ಯಾಕಂದ್ರೆ ಇವತ್ತು ಕ್ರೀಮಲ್ಲಿ ಮಾಡುವಾಗ ದುಡ್ಡು ಇರುತ್ತೆ ಹೋಗುತ್ತೆ, ಬಟ್ ಆದ್ರೆ ಅಷ್ಟಿಷ್ಟೊಂದು ದುಡ್ಡು ಕೊಟ್ಟು ಅವ್ರು ಫೀಲ್ ಮಾಡೋ ಬದಲು ನಾರ್ಮಲ್ ಆಗಿ ತಗೊಂಡು ಪ್ರತಿಯೊಬ್ರು ಯೂಸ್ ಮಾಡಿ, ಪ್ರತಿಯೊಬ್ರು ಯೂಸ್ ಮಾಡಿ, ನಿಮ್ಮ ಅಕ್ಕಪಕ್ಕ ಹೇಳಿ. ಬಟ್ ನಿಮ್ಗೊಂದು ಡೌಟ್ ಇರುತ್ತೆ, ಏನೋ ಸೈಡ್ ಎಫೆಕ್ಟ್ ಏನಾಗ್ಬಿಡುತ್ತೋ ಏನಾಯ್ತದೋ ಅಂತ. ಬಟ್ ಇದರಲ್ಲಿ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ಯಾಕೆ ಅಂತ ಅಂದ್ರೆ ಒಂದು ಕ್ರೀಮ್ ರೆಡಿ ಆಗ್ಬೇಕು ಅಂದ್ರೆ ರಿಜಿಸ್ಟ್ರೇಷನ್ ಆಗ್ಬೇಕು. ಕಂಪನಿ ಅಂದ್ರೆ ಈ ಕ್ರೀಮ್ ರೆಡಿ ಮಾಡ್ಬೇಕಾದ್ರೆ ನಾವು ಅವರು ಫಾರ್ಮುಲಾ ರೆಡಿ ಮಾಡಿ ಅಲ್ಲಿದೆ ಅವ್ರದೇ ಆದ ಮೆಥಡ್ ಅಲ್ಲಿ ರಿಜಿಸ್ಟ್ರೇಷನ್ ಆಗ್ಬೇಕು. ಯಾರೋ ಹೋಗಿ ಏನೂ ಮಾಡಕ್ಕಾಗಲ್ಲ. ಕ್ರೀಮ್ಸ್ ಅಲ್ಲಿ ಎಲ್ಲಾ ತರನು ಬರುತ್ತೆ, ಯಾಕಂದ್ರೆ ಕೆಮಿಕಲ್ ಇರೋದು ಬರುತ್ತೆ, ಕೆಮಿಕಲ್ ಇಲ್ದಿರೋದು ಬರುತ್ತೆ. ಬಟ್ ನಾನು ಒಂದ್ ಏನ್ ಹೇಳ್ತೀನಿ ಅಂದ್ರೆ, ಈ ಕ್ರೀಮ್ ನಾನು 6 ವರ್ಷದಿಂದ ಯೂಸ್ ಮಾಡ್ತಿರೋದ್ರಿಂದ ಇಲ್ಲಿವರೆಗೂ ನನಗೇನು ಆಗಿಲ್ಲ. ಸುಮಾರು ನನ್ನ ಕಡೆಯಿಂದ 2,000ರಿಂದ 3,000 ಜನ ಇದುವರೆಗೂ ಕೊಟ್ಟಿದ್ದೀನಿ. ಬಟ್ ಅವಾಗಂದ್ರೆ ತುಂಬಾ ಕ್ರೀಮ್ ಕಾಸ್ಟ್ ಇರೋದ್ರಿಂದ 2,000 3,000 ಜನ ಉಳ್ಕೊಳ್ಳಿಲ್ಲ. ಒಂದ್ಸತಿ ತಗೊಂಡೋಗೋರು ಮತ್ತೆ ಬರ್ತಾ ಇರ್ಲಿಲ್ಲ. ಕೇಳಿದ್ರೆ ಅಯ್ಯೋ ಕಾಸ್ಟ್ಲಿ, ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ಅನ್ನೋರು. ಹಂಗಾಗಿ ಜನ ಎಲ್ಲ ಹೋಯ್ತು. ಈಗ ಏನಪ್ಪಾ ಅಂದ್ರೆ ನಾನು ಯಾವಾಗ 800 ರೂಪಾಯಿ ಕ್ರೀಮ್ಗೆ ಸೋಪು ಶಿಪ್ಪಿಂಗ್ ಎಲ್ಲ ಕೊಟ್ಟಿದ್ದೀನಿ ಅಂತ ಇವತ್ತು 550 ಜನ ನನ್ನ ಜೊತೆ ಕ್ರೀಮ್ ತಗೋತಿದ್ದಾರೆ. ಒಂದು ತಿಂಗಳಿಗೆ 100-150 ಪೀಸ್ ಕ್ರೀಮ್ ಹೋಗ್ತಿದ್ದ ಜಾಗದಲ್ಲಿ 520 ಕ್ರೀಮ್ ಸೇಲ್ ಆಗ್ತಿದೆ. ಆ ಒಂದು ಖುಷಿಗೆ ಮತ್ತೆ ಇದು ವಿಡಿಯೋ ಮಾಡ್ತಾ ಇದೀನಿ. ಈ ಕ್ರೀಮ್ ಜೊತೆ ನಾನು ಪ್ರತಿಯೊಂದು ಒಂದೊಂದು ತೋರಿಸಿದೆ. ಹೋದ್ ಸತಿ ಲಿಪ್ ಕೇರ್ ತೋರಿಸಿದೆ. ಲಿಪ್ ಕೇರ್ ಇವತ್ತವರೆಗೂ ತಗೊಂಡಿದ್ದೀರಾ. ಯಾರು ಕ್ರೀಮ್ ತಗೊಂಡವ್ರು ಲಿಪ್ ಕೇರ್ ತಗೊಂಡಿದೆ. ಈಗ ಇನ್ನ ಒಂದು ಐಟಮ್ಸ್ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ವ್ಯಾಕ್ಸಿಂಗ್ ಪೌಡರ್ ಅಂದ್ಬಿಟ್ಟು ಇದು ಬಂದು ಆಯುರ್ವೇದಿಕಲ್ ಆಗಿ ಬಂದಿರುತ್ತೆ. ಇದ್ರಲ್ಲಿ ಬಂದು ಯಾವುದೇ ತರದ ಕೆಮಿಕಲ್ಸ್ ಆಡ್ ಮಾಡಿ ಮಾಡಿರೋದಿಲ್ಲ. ಬಟ್ ಒಂದೇನು ಅಂತ ಅಂದ್ರೆ ಇದನ್ನ ಯೂಸ್ ಮಾಡಿದ್ರೆ ಈಗ ಪ್ರತಿಯೊಬ್ರು ವ್ಯಾಕ್ಸಿಂಗ್ಗೆ ನಾವು ಪಾರ್ಲರ್ಗೆ ಹೋಗಿ ಹೋಗ್ತೀವಿ. ವ್ಯಾಕ್ಸಿಂಗ್ ಅಂಗಡಿ 250 ಇಂದ ಹಿಡಿದು ಒಂದು 800 ವರೆಗೂ ವ್ಯಾಕ್ಸಿಂಗ್ ಮಾಡ್ತೀವಿ. ಆದ್ರೆ ಟೈಮು ಇರಲ್ಲ, ದುಡ್ಡು ವೇಸ್ಟು, ಟೈಮು ವೇಸ್ಟು. ಆದ್ರೆ ಈ ಪೌಡರ್ ಯೂಸ್ ಮಾಡೋದ್ರಿಂದ ನಾನು ಅದ್ರ ವಿಡಿಯೋನ ನಾನು ಇಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ ಇದನ್ನ ಯಾವ ತರ ಅಂತ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಪೇಸ್ಟ್ ಟೈಪ್ ಮಾಡ್ಕೊಂಡು ಕೈ ಪೂರ್ತಿ ಹಚ್ಚಿ ಅದನ್ನ 20 ಮಿನಿಟ್ಸ್ ವೆಯ್ಟ್ ಮಾಡಿ ಅದನ್ನ ವಿರುದ್ಧವಾಗಿ ಕಾಟನ್ ಬಟ್ಟೆಲಿ ರಿಮೂವ್ ಮಾಡೋದಷ್ಟೇ. ಬಟ್ ಇದನ್ನ ಮಾಡೋದ್ರಿಂದ ಕೈಯಲ್ಲಿರೋ ಕೂದಲು, ಅನ್ವಾಂಟೆಡ್ ಏರು ನಮ್ಗೆ ಕೈಯಲ್ಲಿರ್ಬೋದು, ಅಪ್ಪರ್ ಲಿಪ್ಸ್ ಅಲ್ಲಿ ಆಗಿರ್ಬೋದು, ಅಂಡರ್ ಆರ್ಮ್ಸ್ ಇರ್ಬೋದು, ಯಾವುದೇ ಒಂದು ಅನ್ವಾಂಟೆಡ್ ಏರ್ಸು ಬೇಡ ಅಂತ ಅನ್ನೋದನ್ನ ರಿಮೂವ್ ಮಾಡುತ್ತೆ ಇದು ಪೌಡ್ರು. ಈ ಪೌಡ್ರು ಬಂದು 50 ಗ್ರಾಮಲ್ಲೂ ಸಿಗುತ್ತೆ, 100 ಗ್ರಾಮ್ಸ್ ಅಲ್ಲೂ ಸಿಗುತ್ತೆ. ಇದು ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಾನು ಕ್ರೀಮಲ್ಲಿ ಪ್ರತಿಯೊಂದು ನನ್ನ ಹತ್ರ ಸುಮಾರು 15 ಐಟಮ್ಸ್ ಇರೋದ್ರಿಂದ ಒಂದು ಕ್ರೀಮ್ ಜೊತೆ ಒಂದೊಂದು ಒಂದೊಂದು ನಾನು ಹೇಳ್ತಾ ಹೋಗಿದ್ದೀನಿ. ಅಷ್ಟು ಜನ ನೀವು ತಗೋತಾ ಇದ್ದೀರಾ, ಅಷ್ಟು ಜನ ನೀವು ರಿಸಲ್ಟ್ ಹೇಳ್ತಾ ಇದ್ದೀರಾ. ಕಸ್ಟಮರ್ ಏನ್ ರಿಸಲ್ಟ್ ಹೇಳವ್ರೆ ಅನ್ನೋದು ನಿಮ್ ಮುಂದೆ ಹಾಕ್ತೀನಿ. ಬಟ್ ಪ್ರತಿಯೊಬ್ರು ಯೂಸ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ರೀಸನಬಲ್ ಆಗಿರೋದ್ರಿಂದ ಪ್ರತಿಯೊಬ್ರು ಲೇಡೀಸ್ಗೆ ಪಿಗ್ಮೆಂಟೇಶನ್ ಮೇನ್ ಇಂಪಾರ್ಟೆಂಟ್. ಇವತ್ತು ನಿಜ ಹೇಳ್ಬೇಕು ಅಂದ್ರೆ ದಿನಕ್ಕೆ 10ರಿಂದ 15 ಜನ ಸುಮ್ನೆ ತಗೊಳ್ಳೋಣ, ಫೋನ್ ಮಾಡ್ತೀರಾ, ಇದು ಕ್ರೀಮ್ ತಗೋತೀರಾ, ಬಟ್ ಅದರಲ್ಲಿ ರಿಸಲ್ಟ್ ಹೇಳ್ತೀರಾ. ಇಲ್ಲಿವರೆಗೂ 550 ಜನದಲ್ಲಿ ಇಲ್ಲಿವರೆಗೂ ಒಂದು ಕಂಪ್ಲೇಂಟ್ಸ್ ಆಗ್ಲಿ, ಕ್ರೀಮಿಂದ ಹಂಗಾಯ್ತು, ಕ್ರೀಮಿಂದ ಹಿಂಗಾಯ್ತು ಅಂತ ಹೇಳಿರೋಕೆ ಯಾರೂ ಇಲ್ಲ. ಆಮೇಲೆ ಇನ್ನೊಂದು ಕ್ರೀಮ್ ಹಚ್ಚಬೇಕಾದ್ರೆ ಬೈ ಚಾನ್ಸ್ ಇವಾಗ ನಾನು 90% ರಿಸಲ್ಟ್ ಹೇಳಿದೆ, ಇನ್ನು 9% ಮುಂದೆ ಹೋಗಿ ನೀವು ಪಾಸ್ ಮಾಡಿದ್ದೀರಾ, ಅಷ್ಟು 99% ರಿಸಲ್ಟ್ ಬಂದಿದೆ. ಆದ್ರೆ 1% ಅಲ್ಲಿ ಏನ್ ಹೇಳ್ತೀನಿ ಅಂದ್ರೆ, ಯಾವುದೇ ಕ್ರೀಮ್ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲಾ ಸ್ಕಿನ್ಗೂ ಎಲ್ಲದಕ್ಕೂ ಸೆಟ್ ಆಗಲ್ಲ. ಒಬ್ಬೊಬ್ರು ತುಂಬಾ ಸೆನ್ಸಿಟಿವ್ ಇರ್ತಾರೆ, ಒಬ್ಬೊಬ್ರು ಮುಟ್ಟಿದ್ರೆ ಅಲರ್ಜಿ ಆಯ್ತಾರೆ. ಅಂತ ಸ್ಕಿನ್ಗಳು ಅವರು ಏನ್ ಮಾಡ್ತೀರಾ ಅಂದ್ರೆ ಕೈ ಮೇಲೆ ಟೆಸ್ಟ್ ಮಾಡಿ ಅಥವಾ ಕಿವಿಯಿಂದ ಟೆಸ್ಟ್ ಮಾಡಿ ಬಿಟ್ಬಿಡಿ. 10 ನಿಮಿಷ ಆದ್ರೆ ಬಿಡಿ, ಇಲ್ಲಾಂದ್ರೆ 24 ಅವರ್ಸ್ ಬಿಟ್ಬಿಡಿ. ಅವ್ರಿಗೆ ಏನಾದ್ರೂ ಇರಿಟೇಷನ್ ಆದ್ರೆ ಹಚ್ಚಕ್ ಹೋಗ್ಬೇಡಿ. ಏನೂ ಆಗಿಲ್ಲ ಅಂದ್ರೆ ನಾರ್ಮಲ್ ಆಗಿ ಹಚ್ಚಿ. ಇದು ಎಲ್ಲರೂ ಹೇಳ್ತಿಲ್ಲ, ಆದಷ್ಟು ಕ್ರೀಮ್ ತಗೊಳ್ಳೋರು ಯಾವುದೇ ಕ್ರೀಮ್ ತಗೊಳ್ಳಿ, ನಮ್ದೇ ಅಂತಲ್ಲ. ಯಾಕಂದ್ರೆ ಈಗ ಸಮ್ಮರ್ ಸೀಸನ್, ಬಿಸಿಲು ಕಾಲ ಇರೋದ್ರಿಂದ ಒಬ್ಬೊಬ್ರಿಗೆ ಅಲರ್ಜಿ ಆಗೋ ಚಾನ್ಸಸ್ ಇರ್ಬೋದು. ಈಗ ಮನೇಲಿದ್ರೇನೆ ಆಗುತ್ತೆ, ಸೆಕೆಗುಳ್ಳೆ ಉಕ್ತಾ ಇರ್ತೈತೆ. ಈಗ ನಮ್ಗಳಿಗೆಲ್ಲ ಲೇಡೀಸ್ಗೆಲ್ಲ ಆದ್ರೆ ಪೀರಿಯಡ್ ಡೇಟ್ ಪ್ರಾಬ್ಲಮ್ ಇದ್ದಾಗೂ ಬರುತ್ತೆ. ಹಂಗಿದ್ದಾಗ ಮೇಡಮ್ ಏನೋ ಹೇಳಿದ್ದಾರೆ ಪಿಂಪಲ್ ಬರೋದೇ ಇಲ್ಲ, ಹಂಗೆ ಆಗೋಯ್ತು ಅಂತ ಕಾನ್ಫಿಡೆಂಟ್ ಇಡಬೇಡಿ. ಬಟ್ ಆದ್ರೂ ಒಂದೇ ಹೇಳ್ತೀನಿ, ನನ್ನ ಕ್ರೀಮಲ್ಲಿ ನನಗೆ ದೇವ್ರ ತರ ಸಿಕ್ಕಿರೋದ್ರಿಂದ ನನಗೂ 50 ರೂಪಾಯಿ ಲಾಭ ಇದೆ, ಇಲ್ಲ ಅಂತಲ್ಲ. ಆದ್ರೆ ಅಷ್ಟೇ ಜನ ಖುಷಿ ಪಡ್ತಿದ್ದಾರೆ. ಅವರ ಒಂದು ಖುಷಿ ನನಗೆ ಒಂದು ವರ ಅಂತ ಹೇಳ್ತೀನಿ. ಅದ್ರ ಮುಂದೆ ನನಗೆ ಇನ್ನೇನು ಬೇಡ ಫ್ರೆಂಡ್ಸ್. ಇವತ್ತೇನು 550 ಜನ ತಗೊಂಡಿದ್ದೀರಾ, ಪ್ರತಿಯೊಬ್ರು ಅದೇ ಜನನೇ ನನಗೆ ನಿಮ್ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಹೇಳಿ. ಮತ್ತೆ 550 ಜನ ನಾನು ನಿಜವಾಗ್ಲೂ ಈ ಕ್ರೀಮ್ ಯಾರ್ಯಾರು ತಗೊಂಡಿದ್ದೀರಾ, ಯಾರ್ಯಾರು ನನ್ನ ಚಾನೆಲ್ ನೋಡ್ತಿದ್ದೀರಾ, ಪ್ರತಿಯೊಬ್ರು ನೀವು ಕಮೆಂಟ್ ಮಾಡ್ಲೇಬೇಕು. ಯಾಕಂದ್ರೆ ನಾವ್ ಏನಾದ್ರೂ ಒಂದು ಕೆಲಸ ಮಾಡಕ್ಕೆ ನಮಗೆ ಒಂದು ಸ್ಫೂರ್ತಿ ಆಗುತ್ತೆ. ನಿಮ್ಗೆ ಏನ್ ಅನ್ಸ್ತು ಹಾಕಿ, ಯಾಕಂದ್ರೆ ಎಲ್ಲಾರ್ಗೂ ಚೆನ್ನಾಗಾಯ್ತು ಅಂತ ಹೇಳಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ, ಒಳ್ಳೇದಾಯ್ತಾ ಕೆಟ್ಟದಾಯ್ತಾ, ರೈಟ್ ಜಾಸ್ತಿ ಆಯ್ತಾ, ಏನ್ ಅನ್ಸು ಅಂದ್ರೆ ನೀವು ನನ್ಗೆ ಓಪನ್ ಆಗಿ ಹೇಳ್ಬೇಕು. ಹೇಳ್ತೀರಾ ಅಂತ ನಂಬ್ಕೊಂಡಿದೀನಿ, ಖಂಡಿತ ಹೇಳಲೇಬೇಕು. ಸೊ ಫ್ರೆಂಡ್ಸ್, ಇವೆರಡು ಕ್ರೀಮ್ ಯಾರೇ ತಗೊಂಡ್ರು ನನ್ನ ಕಡೆಯಿಂದ ಒಂದು ಸೋಪ್ ಫ್ರೀ ಇರುತ್ತೆ. ಈ ಸೋಪ್ ಏನು ಕೊಡ್ತಾ ಇದೀವಿ ಅಂದ್ರೆ, ಇದು ಕೇಸರ್ ಸೋಪು. ಈ ಕ್ರೀಮ್ಗೂ ಸೋಪು ಕಾಂಬಿನೇಷನ್ ಇರೋದ್ರಿಂದ ಫಾಸ್ಟ್ ರಿಸಲ್ಟ್ ಬರುತ್ತೆ. ಈಗ ಸೋಪು ಅಷ್ಟೇನೆ, ಹೋದ್ ಸತಿ ಎಲ್ಲ ಸ್ವಲ್ಪ ಸಣ್ಣ ಬಂದಿತ್ತು, 39 ಗ್ರಾಮ್ಸ್, ಈ ಸತಿ 50 ಗ್ರಾಮ್ಸ್ ಇರುತ್ತೆ. ಸೇಮ್ ಇದರಲ್ಲಿ ಏನು ಕೆಮಿಕಲ್ಸ್ ಆ್ಯಡ್ ಮಾಡಿರಲ್ಲ, ಚೆನ್ನಾಗಿರುತ್ತೆ ಆಗುತ್ತೆ. ನಿಮ್ಗೆ ಏನ್ ಅನ್ಸ್ತು ಹಾಕಿ, ಯಾಕಂದ್ರೆ ಎಲ್ಲಾರ್ಗೂ ಚೆನ್ನಾಗಾಯ್ತು ಅಂತ ಹೇಳಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ, ಒಳ್ಳೇದಾಯ್ತಾ ಕೆಟ್ಟದಾಯ್ತಾ, ರೈಟ್ ಜಾಸ್ತಿ ಆಯ್ತಾ, ಏನ್ ಅನ್ಸು ಅಂದ್ರೆ ನೀವು ನನ್ಗೆ ಓಪನ್ ಆಗಿ ಹೇಳ್ಬೇಕು. ಹೇಳ್ತೀರಾ ಅಂತ ನಂಬ್ಕೊಂಡಿದೀನಿ, ಖಂಡಿತ ಹೇಳಲೇಬೇಕು. ಸೊ ಫ್ರೆಂಡ್ಸ್, ಇವೆರಡು ಕ್ರೀಮ್ ಯಾರೇ ತಗೊಂಡ್ರು ನನ್ನ ಕಡೆಯಿಂದ ಒಂದು ಸೋಪ್ ಫ್ರೀ ಇರುತ್ತೆ. ಈ ಸೋಪ್ ಏನು ಕೊಡ್ತಾ ಇದೀವಿ ಅಂದ್ರೆ, ಇದು ಕೇಸರ್ ಸೋಪು. ಈ ಕ್ರೀಮ್ಗೂ ಸೋಪು ಕಾಂಬಿನೇಷನ್ ಇರೋದ್ರಿಂದ ಫಾಸ್ಟ್ ರಿಸಲ್ಟ್ ಬರುತ್ತೆ. ಈ ಸೋಪು ಅಷ್ಟೇನೆ, ಹೋದ್ ಸತಿ ಎಲ್ಲ ಸ್ವಲ್ಪ ಸಣ್ಣ ಬಂದಿತ್ತು, 39 ಗ್ರಾಮ್ಸ್, ಈ ಸತಿ 50 ಗ್ರಾಮ್ಸ್ ಇರುತ್ತೆ. ಸೇಮ್ ಇದರಲ್ಲಿ ಏನು ಕೆಮಿಕಲ್ಸ್ ಆ್ಯಡ್ ಮಾಡಿರಲ್ಲ, ಚೆನ್ನಾಗಿರುತ್ತೆ. ಈ ಸೋಪ್ ಯೂಸ್ ಮಾಡಿದ್ರೆ ಫಾಸ್ಟ್ ರಿಸಲ್ಟ್ ಇರುತ್ತೆ. ನನ್ನ ಹತ್ರ ಯಾವ ಕ್ರೀಮ್ ತಗೋತಾನೆ ಇರ್ತೀರಾ ಅಲ್ಲಿವರೆಗೂ ನಾನು ಸೋಪ್ ಕೊಡ್ತಾನೇ ಇರ್ತೀನಿ. ಬಟ್ ಆದ್ರೆ ಶಿಪ್ಪಿಂಗ್ ಮಾತ್ರ ಈ ವಿಡಿಯೋ ಮಾಡಿದ್ಮೇಲೆ ಪ್ರತಿಯೊಬ್ಬರು ಶಿಪ್ಪಿಂಗ್ ಆಡ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾವು ಕಳ್ಸೋದು ಸ್ಪೀಡ್ ಪೋಸ್ಟು, ಅಲ್ಲಿ ಬಂದು 60 ರೂಪಾಯಿ ಇರುತ್ತೆ, 54 ರೂಪಾಯಿ ಸ್ಪೀಡ್ ಪೋಸ್ಟು. ಅದರಿಂದ ದೂರ ವೆಯ್ಟ್ ಹಾಕತ್ತು ಅಂದ್ರೆ ಹೆವಿ ಬಿಲ್ 80, 90, 100, 120ವರೆಗೂ ಬರ್ತಾ ಇರುತ್ತೆ. ಹಂಗಾಗಿ ಶಿಪ್ಪಿಂಗ್ ಚಾರ್ಜ್ ಆ್ಯಡ್ ಮಾಡಿದೀವಿ. ದಯವಿಟ್ಟು ಪ್ರತಿಯೊಬ್ರು ಯಾರೇ ನನ್ನ ಚಾನೆಲ್ ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಪ್ರತಿಯೊಬ್ರು ಈ ಕ್ರೀಮ್ನ ಟೆಸ್ಟಿಂಗ್ಗೋಸ್ಕರ ತಗೊಳ್ಳಿ. ಯಾಕಂದ್ರೆ ಎಂತೆಂತ ಮಿರಾಕಲ್ ರಿಸಲ್ಟ್ ಬಂದಿದೆ ಅಂದ್ರೆ ನನ್ಗೆ ಅದೊಂದೇ ಖುಷಿ. ಎಷ್ಟೋ ಜನ ಆಸ್ಪತ್ರೆಯಲ್ಲಿ ಆಗಲ್ಲ ಅಂದಿದ್ದೊಡ್ಡ ರಿಕವರ್ ಆಗಿದೆ. ಎಷ್ಟೋ ಜನ ಒಬ್ರು ಹೇಳ್ತಿದ್ರು 35,000 ಖರ್ಚು ಮಾಡಿದೀವಿ, ಈ ಕ್ರೀಮ್ ಬಂದ್ಮೇಲೆ ಕವರ್ ಕಟ್ ಆಚೆ ಎಸ್ತಿದೀವಿ, ತುಂಬಾ ಜನ ಹೇಳಿದ್ದಾರೆ. ಈಗ ನಾನು ಅವ್ರು ಹೇಳಿದ್ರು ಇವ್ರು ಹೇಳಿದ್ರಂಗಿಂತ ಒಬ್ಬೊಬ್ರು ಕಡಿಮೆ ಬಜೆಟ್ ಇದೆ, ಏನು ಹೆವಿ ಬಜೆಟ್ ಏನಿಲ್ಲ. ಯಾಕಂದ್ರೆ ಒಂದೊಂದು ನಾವು ಕ್ರೀಮಲ್ಲಿ ಯೂಸ್ ಮಾಡೋದು ಲೆಕ್ಕ ಹಾಕೊಂಡ್ರೆ 800 ರೂಪಾಯಿ ಇರೋದ್ರಿಂದ ಪ್ರತಿಯೊಬ್ರು ಯೂಸ್ ಮಾಡಿ ಅಂತ ಹೇಳ್ತಾ, ಮತ್ತೆ ವ್ಯಾಕ್ಸಿನ್ ಪೌಡರ್ ಒಂದು ಹೇಳ್ತಾ, ವ್ಯಾಕ್ಸಿನ್ ಪೌಡರ್ದು ಡೀಟೇಲ್ಸ್ ನಾನು ಹಾಕಿರ್ತೀನಿ ನೋಡಿ. ನೋಡ್ಬಿಟ್ಟು ನಂಗೆ ನೆಕ್ಸ್ಟ್ ಯಾರೇ ಏನಿದ್ರು ಕಮೆಂಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.